Hi friends, ನಮಸ್ಕಾರ. ನಾನು Supriya Prakash, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬ ಟೈಮ್ ಆದಮೇಲೆ ಈ ಥರ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ಜಾಸ್ತಿ ಡೈಲಿ ವ್ಲಾಗ್ಸ್ನೇ ಮಾಡೋಣ. ನಿಮ್ಮೆಲ್ಲರಿಗೂ ಡೈಲಿ ವ್ಲಾಗ್ಸ್ ಇಷ್ಟ ಆಗುತ್ತಲ್ವ? ಸೊ ಡೈಲಿ ವ್ಲಾಗ್ಸ್ನೇ ಮಾಡೋಣ ಅಂತ ಹೇಳ್ಬಿಟ್ಟು ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಸ್ವಲ್ಪ ಪ್ಲಾಂಟ್ಸ್ಗೆಲ್ಲ ಈ ಥರ ನೀರನ್ನ ಸ್ಪ್ರಿಂಕಲ್ ಮಾಡ್ತಾ ಇರ್ತೀನಿ. ವಾರಕ್ಕೊಂದಿನ ಎಲ್ಲರ ಎಲ್ಲ ಪ್ಲಾಂಟ್ಸ್ಗೂ ನೀರು ಹಾಕ್ತೀನಿ. ಬಟ್ ಇದು ಒಂದು ಮೂರು ದಿನಕ್ಕೊಂದ್ಸತಿ ಲೀಫ್ಗಳಿಗೆ, because ಎಲೆಗಳಿಗೆ ಏನು ಗೊತ್ತಾ, ಎಲೆಗಳಿಗೂ ಒಂದು ಸ್ವಲ್ಪ ಸ್ವಲ್ಪ ನೀರು ತಾಗಿದ್ರೆ ಒಳ್ಳೇದೇನೆ. ಸೊ ಲೈಟಾಗಿ ಹಿಂಗೆ ಹಿಂಗೆ ಸ್ಪ್ರಿಂಕಲ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಬನ್ನಿ ಇವಾಗ ನಮ್ಮ ಫಿಡಲ್ ಪ್ಲಾಂಟ್ಗೆ ಸ್ವಲ್ಪ ನೀರು ಹಾಕೋಣ. ಸೊ ನಿಜ ಹೇಳಬೇಕು ಅಂದರೆ ಟಚ್ ವುಡ್ ಪ್ಲಾಂಟ್ಸ್ ಎಲ್ಲ ಚೆನ್ನಾಗಿ ಬರ್ತಾ ಇದ್ದಾವೆ. ಆ್ಯಂಡ್ ಪ್ಲಾಂಟ್ಸ್ ಅಂದಿದ್ದು ವೀಡಿಯೋನ ನೀವು ಹಾಕಲೇ ಇಲ್ಲ ಸುಪ್ರಿಯಾ ಅಂತ ಹೇಳ್ತಾ ಇದ್ರಿ. ನಾನು ಅದನ್ನ ವೀಡಿಯೋ ಮಾಡಿ ಇಟ್ಟಿದ್ದೀನಿ, ಬಟ್ ನಿಮಗೆ ಗೊತ್ತು ಮಧ್ಯ ಎಷ್ಟೊಂದೆಲ್ಲ ಇದಾಯಿತು. ಸೊ ಅದರಿಂದ ವೀಡಿಯೋ ಹಾಕೋಕ್ಕಾಗಲಿಲ್ಲ. ಬಟ್ ನಿಮಗೆ ನಾನು ಎಲ್ಲಿಂದ ಪ್ಲಾಂಟ್ಸ್ನೆಲ್ಲ ತೊಗೊಂಬಂದೆ, ಮತ್ತು ಎಷ್ಟೆಷ್ಟು ಪ್ಲಾಂಟ್ಸು, ಮತ್ತು ಎಷ್ಟು ಯಾವ್ಯಾವ ಥರದ ಪ್ಲಾಂಟ್ಸ್ನ ತಂದಿದ್ದೀನಿ, ಇದೆಲ್ಲ ತಿಳ್ಕೊಬೇಕು ಅಂತ ನಿಮ್ಗೇನಾದರೂ ಇದ್ದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಆ ವೀಡಿಯೋನ ಆ ಒಂದು ಕೆಲವೊಂದು ಕ್ಲಿಪ್ಪಿಂಗ್ಸ್ ಇದೆ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಅದು ತುಂಬ ಚೆನ್ನಾಗಿ ಮಾಡಿದೆ, ತೊಗೊಂಬಂದಿದ್ದು ಎಲ್ಲ ಸೆಟಲ್ ಮಾಡಿದ್ದು ಪ್ಲಾಂಟ್ಸ್ನೆಲ್ಲ, ಅದೊಂಥರ ಚೆನ್ನಾಗಿತ್ತು. ಸೊ ನೀವೇನಾದರೂ ನೋಡಬೇಕು ಅಂತಂದರೆ ಕಾಮೆಂಟ್ ಮಾಡಿ ತಿಳಿಸಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಆಯಿತಾ? ಆ್ಯಂಡ್ ಎಸ್, ಒಂದಷ್ಟು ಪ್ಲಾಂಟ್ಸ್ನ ತಂದಿದ್ದೀವಿ, because ನಿಮ್ಮೆಲ್ರಿಗೂ ಗೊತ್ತೇ ಇದೆ ದಟ್ ಗಿಡಗಳಿಂದಲೇ ನಮಗೆ ಫ್ರೆಶ್ ಏರ್ ಸಿಗೋದು. ಆ್ಯಂಡ್ ಇಂಡೋರ್ ಪ್ಲಾಂಟ್ಸ್ ಕೂಡ ಇರೋದು ತುಂಬಾ ಒಳ್ಳೆಯದು. ಒಳಗಡೆ ಆ ಒಂದು ಪಾಸಿಟಿವಿಟಿ ಕೂಡ ಇರುತ್ತೆ, ಮತ್ತು ಮನೆ ಒಳಗಡೆ ಫ್ರೆಶ್ ಏರ್ ಕೂಡ ನಮ್ಗೆ ತಗೊತಾ ಇರ್ಬೋದು ಅಂತ ಹೇಳ್ಬಿಟ್ಟು ಒಂದಷ್ಟು ಗಿಡಗಳನ್ನ ತಗೊಂಡಿದ್ದೀವಿ. ಸೊ ಎಲ್ಲ ಕಡೆನೂ ಇಟ್ಟಿದ್ದೀನಿ, ಹಾಲಲ್ಲಿ ಜಾಸ್ತಿ, because ನಾವು ಹಾಲಲ್ಲೇ ಜಾಸ್ತಿ ಸಮಯ ಕಳೆಯೋದಲ್ವಾ, ಸೊ ಅದಕ್ಕೆ ಆ ಹಾಲಲ್ಲೇ ಜಾಸ್ತಿ ಇಟ್ಟಿದ್ದೀನಿ. ಆ್ಯಂಡ್ ಬನ್ನಿ ಫ್ರೆಂಡ್ಸ್, ಇವತ್ತು ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನನಗೆ ಎಂಗೇಜ್ಮೆಂಟ್ ಆದಾಗ್ಲಿಂದಾನು, ಎಂಗೇಜ್ಮೆಂಟ್ ವ್ಲಾಗ್ ಹಾಕ್ದಾಗ್ಲಿಂದಾನು ನನಗೆ ಕೇಳ್ತಾ ಇರೋದು ಬಂದು ಬ್ಲೌಸ್ ಡಿಸೈನ್ ತೋರಿಸಿ, ಬ್ಲೌಸ್ ಡಿಸೈನ್ ತೋರಿಸಿ ಅಂತ. ಸೊ ಬ್ಲೌಸ್ ಡಿಸೈನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಹಾಗೂ ಒಂದು ನನ್ನ ಈವ್ನಿಂಗ್ ರುಟೀನ್ ವ್ಲಾಗ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಹೇಗಿರುತ್ತೆ ನನ್ನ ಈವ್ನಿಂಗ್ ರುಟೀನ್ ಅಂತ. ಇವಾಗ ಜಸ್ಟ್ ನಾನು ಹಾಗೂ ಸಿಂಬಾ ಹೊರಗಡೆ ಹೋಗಿ ಒಂದು ಸ್ವಲ್ಪ ತರಕಾರಿ ಅದೆಲ್ಲ ಇತ್ತು, ಅದೆಲ್ಲ ತೊಗೊಂಬಂದಿದ್ದೀವಿ, ಎಲ್ಲ ಸಾರ್ಟ್ ಔಟ್ ಮಾಡಬೇಕು. ಆ್ಯಂಡ್ ಅದಕ್ಕಿಂತ ಮುಂಚೆ ಲಕ್ಷಿತದ ಒಂದು ಕ್ಲಾಸ್ ಇದೆ. ಸೊ ನಿಮ್ಗೆ ಗೊತ್ತಿದೆ, ಅವನು ಒಂದು ಸ್ವಲ್ಪ ಮ್ಯಾಥ್ಸ್ ಕ್ಲಾಸ್ನ ಅವನಿಗೆ ತಗೊತಾ ಇದ್ದೀವಿ ನಾವು. ಸೊ ಬನ್ಸು ಅಂತ ಒಂದು
ಕೋರ್ಸ್ ಇದೆ, ಬನ್ಜು ಕೋರ್ಸ್.
ಅವನಿಗೆ ಮ್ಯಾಥ್ಸ್ ಕ್ಲಾಸ್ನ ತಗೊತಾ ಇದ್ದೀವಿ. ಸೊ ಇವಾಗ ಒಂದು ಕ್ಲಾಸ್ ಕೂಡ ಇದೆ. ಸೊ ಆ ಕ್ಲಾಸ್ ಮುಗಿಸ್ಕೊಂಡು ಅದಾದ ನಂತರ ನನ್ನ ಕಿಚನ್ ಕೆಲಸ ಯೂಶ್ವಲ್ ಆಗಿ ಸ್ಟಾರ್ಟ್ ಆಗುತ್ತೆ. ಸೊ ಎಸ್, ಹೀಗೆ ನನ್ನ ಇವತ್ತಿನ ದಿನದ ರೂಟೀನ್ ಇರುತ್ತೆ. ಕಂಪ್ಲೀಟಾಗಿ ವ್ಲಾಗ್ನ ನೋಡಿ, ಖಂಡಿತ ಈ ವ್ಲಾಗ್ನ ನೀವು ಇಷ್ಟಪಡ್ತೀರಾ. ಸೊ ನಿಮ್ಗೆ ಏನಾದರೂ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವ್ಲಾಗ್ಸ್ನ ನೋಡಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಸೊ ರೀಸೆಂಟ್ಲಿ ಹೀಗೆ ನಮ್ಮ ಅಕ್ಕನ ಹತ್ರ ಮಾತಾಡಬೇಕಾದ್ರೆ ನಮ್ಮ ಕಸಿನ್ ಅಕ್ಕ ಹತ್ರ ನಮ್ಮ ಅಕ್ಕ ಹೇಳ್ತಾ ಇದ್ರು, ಹೀಗೆ ಮಕ್ಳಿಗೆ ಓದ್ಸೋದೇ ತುಂಬ ಜಾಸ್ತಿ ತಲೆನೋವಾಗ್ಬಿಟ್ಟಿದೆ, ಕರೆಕ್ಟಾಗಿ ಕುತ್ಕೊಂಡು ಓದೋದು ಇಲ್ಲ, ಬರೀ ಹೊರಗಡೆ ಆಟ ಆಡಬೇಕು ಅಥವಾ ಟಿ ವಿ ನೋಡಬೇಕು ಅನ್ನೋದೇ ಅವ್ರದ್ದು ತುಂಬ ಇದಾಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ಲು. ಸೊ ಅದೇ ಟೈಮಲ್ಲಿ ಮ್ಯಾಥ್ಸ್ ಅಂತೂ ಇದ್ದಿದ್ದು ಜಾಸ್ತಿ ಬೋರಿಂಗ್ ಅಂತ ಅನಿಸುತ್ತೆ ಅವ್ರಿಗೆ, ಅಯ್ಯೋ ಯಾರು ಮಮ್ಮಿ ಮಾಡ್ತಾರೆ ಅನ್ನೋ ಥರ ಹೇಳ್ತಾರೆ ಅಂತ ಹೇಳ್ತಾಯಿದ್ರು. ಸೊ ನನಗಂತೂ ಚಿಕ್ಕ ವಯಸ್ಸಲ್ಲಿ ಮ್ಯಾಥ್ಸ್ ಅಂದರೆ ಸಿಕ್ಕಾಪಟ್ಟೆ ಫೇವ್ರೇಟ್ ಸಬ್ಜೆಕ್ಟ್. ಬಟ್ ನನ್ನ ತಂಗಿರ್ಗೆ ಆಗಿರಲಿಲ್ಲ, ಲಚ್ಚು ನಂದು ಇಬ್ರಿಗೂ ಅಷ್ಟೇ ಮ್ಯಾಥ್ಸ್ ಅಷ್ಟು ಇಷ್ಟ ಆಗ್ತಿರಲಿಲ್ಲ. ಬಟ್ ನಂಗೆ ಸಖತ್ ಇಷ್ಟ ಆಗೋದು. ಬಟ್ ನಂಗೊಂದು ಏನು ಖುಷಿಯಪ್ಪ ಅಂದರೆ ಲಕ್ಷಿತ್ಗೆ ಸ್ಲೋಲಿ ಮ್ಯಾಥ್ಸ್ ಇಷ್ಟ ಆಗ್ತಿದೆ, ಅವ್ನ ಫೇವ್ರೇಟ್ ಸಬ್ಜೆಕ್ಟ್ ಆಗ್ತಿದೆ ಅಂತಲೇ ಹೇಳ್ಬೋದು. ಮುಂಚೆ ನನಗೂ ಪುನೀತ್ಗೂ ಕೂಡ ಒಂಥರ ಲೈಕ್ ನಮಗೂ ಕೂಡ ಯೋಚನೆ ಆಗಿತ್ತು, ಇವನು ಬೇರೆ ಮಕ್ಕಳ ಥರ ಅದನ್ನು ಇಗ್ನೋರ್ ಮಾಡಿಕೊಂಡು ಇಷ್ಟಪಡ್ದಂತೆ, because ಯಾವುದೇ ಒಂದು ಸಬ್ಜೆಕ್ಟ್ನ ನಾವು ಓದಬೇಕು ಅಂದರೆ ಅದನ್ನ ತುಂಬ ಇಷ್ಟಪಟ್ಟರೆ ಮಾತ್ರ ಸಾಧ್ಯ ಆಗೋದು. ಸೊ ಆ ಥರ ಮಾಡಿದ್ರೆ ಏನಪ್ಪ ಮಾಡೋದು ಅಂತ ಅನ್ಕೊತಾ ಇದ್ವಿ. ಬಟ್ ಸ್ಟಿಲ್ ಲೈಕ್ ನಾವು ಈ ಬನ್ಸು ಸೆಷನ್ಸ್ ಎಲ್ಲ ತಗೊಳ್ಳೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅಂತ ಅವ್ನಿಗೆ ತುಂಬ ಇಂಪ್ರೂವ್ಮೆಂಟ್ ನೋಡಿದ್ದೀವಿ ಅವನಲ್ಲಿ. ಮತ್ತು ಕಾನ್ಫಿಡೆಂಟಾಗಿ ಎಲ್ಲ ಆನ್ಸರ್ಸ್ ಹೇಳ್ತಾರೆ ಹೇಳ್ತಾನೆ, ತುಂಬ ಚೆನ್ನಾಗಿ ಮಾಡ್ತಾನೆ. ಸೊ ಇದು ಬಂದು ನಾನು ತುಂಬ ಮುಂಚೆನೇ ಒಂದು ಸತಿ ಕೂಡ ಶೇರ್ ಮಾಡಿದ್ದೆ ನಿಮಗೆ, ಅವನಿಗೆ ಬನ್ಸು ಕ್ಲಾಸಸ್ನ ತೊಗೊತಾ ಇದ್ದೀವಿ ನಾವು ಅಂತ. ನನ್ನ ಫ್ರೆಂಡ್ಸ್ ಹಾಗೂ ನನ್ನ ರಿಲೇಟಿವ್ಸ್ಗೂ ಕೂಡ ಹೇಳಿದ್ದೀನಿ. ಸೊ ಅವರು ಕೂಡ ತೊಗೊತಾ ಇದ್ದಾರೆ. ಸೊ ಬನ್ಸು ಕ್ಲಾಸಸ್ ಅಂದರೆ ಏನಪ್ಪ ಅಂದರೆ ಒಂಥರ ಕ್ರಿಯೇಟಿವ್ ಆಗಿ ಟೀಚ್ ಮಾಡ್ತಾರೆ ಅವ್ರ ಮಕ್ಕಳಿಗೆ. ಮ್ಯಾಥ್ಸ್ ಸ್ಪೆಷಲಿ ಅವ್ರು ಬರೀ ಮ್ಯಾಥ್ಸ್ನ ಹೇಳ್ಕೊಡೋದು, ಸ್ವಲ್ಪ ಕ್ರಿಯೇಟಿವ್ ಆಗಿ ಆ್ಯನಿಮೇಷನ್ ಎಲ್ಲ ಟೆಕ್ನಿಕ್ನ ಯೂಸ್ ಮಾಡಿಕೊಂಡು ಹೇಳ್ಕೊಡ್ತಾರಲ್ಲ. ಸೊ ಮಕ್ಕಳು ಕೂಡ ತುಂಬ ಜಾಸ್ತಿ ಇಷ್ಟಪಡ್ತಾರೆ. ಅಂದರೆ ಅವ್ರ ಅವ್ರಿಗೊಂಥರ ಅದು ಗೇಮ್ ಆಡ್ದಂಗೆ ಅನಿಸ್ತಾ ಇರುತ್ತೆ, ಒಂಥರ ಫನ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ. ಆ್ಯಂಡ್ ಈ ಒಂದು ಕೋರ್ಸ್ ಬಂದುಬಿಟ್ಟು ಕ್ರಿಯೇಟ್ ಮಾಡಿರೋದು ನೀಲಕಂಠ ಭಾನು ಅಂತ. ಸೊ ಅವರು ವರ್ಲ್ಡ್ಸ್ ಫೇ ಫಾಸ್ಟೆಸ್ಟ್ ಹ್ಯೂಮನ್ ಕ್ಯಾಲ್ಕುಲೇಟರ್ ಅಂತ ಕೂಡ ಕರೀತಾರೆ ಅವ್ರನ್ನ. ಸೊ ಅವರು ಕ್ರಿಯೇಟ್ ಮಾಡಿರುವಂಥ ಒಂದು ಆ್ಯಪ್ ಇದು, ಕೋರ್ಸ್ ಇದು. ಸೊ ಒಂದು ಸಿಕ್ಸ್ ಟು ಫಿಫ್ಟೀನ್ ಇಯರ್ಸ್ ಮಧ್ಯೆ ಇರುವಂಥ ಮಕ್ಕಳಿಗೆ ಅಂತ ಅವರ ಸೀಕ್ರೆಟ್ ರೆಕಾರ್ಡ್ ಬ್ರೇಕಿಂಗ್ ಟೆಕ್ನಿಕ್ಸ್ನ ಕೂಡ ಹೇಳ್ಕೊಡ್ತಾ ಇದ್ದಾರೆ. ನಾನು ಕೂಡ ಅಪ್ರೋಚ್ ಮಾಡಿದೆ ಬನ್ಸು ಕೋರ್ಸ್ನ ಒಂದು ಸತಿ ಟ್ರೈ ಮಾಡೋಣ ಅಂತ ಅಂತ ಹೇಳ್ಬಿಟ್ಟು ಅಪ್ರೋಚ್ ಮಾಡಿ. ಆ್ಯಂಡ್ ಲೈಕ್ ಲಿಟ್ರಲಿ ನಮಗೆ ತುಂಬಾ ಜಾಸ್ತಿ ಖುಷಿ ಇದೆ, ಅವ್ನು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾನೆ. ಆ್ಯಂಡ್ ಇನ್ಫ್ಯಾಕ್ಟ್ ಬನ್ಸು ಇವಾಗ ಒಂದು ಫ್ರೀ ಡೆಮೋ ಕ್ಲಾಸಸ್ನ ಕೂಡ ಆಫರ್ ಮಾಡ್ತಾ ಇದ್ದಾರೆ. ಲೈಕ್ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದಾರೆ ಫಸ್ಟ್ ಹಂಡ್ರೆಡ್ ಪೀಪಲ್. ಲೈಕ್ ನಾನು ಲಿಂಕ್ನ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಆ ಲಿಂಕ್ನ ಕ್ಲಿಕ್ ಮಾಡುವಂಥ ಫಸ್ಟ್ ಹಂಡ್ರೆಡ್ ಪೀಪಲ್ಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ, ಮತ್ತು ಫ್ರೀ ಡೆಮೋ ಕ್ಲಾಸ್ ಕೂಡ ಸಿಗುತ್ತೆ. ಸೊ ಈ ಒಂದು ಕ್ಲಾಸಸ್ನ ನೀವು Schedule ಮಾಡ್ಕೋಬೋದು, ನಿಮ್ಮ timings ಪ್ರಕಾರ ಸ್ಕೆಡ್ಯೂಲ್ ಮಾಡಿಕೊಂಡು
Yes. Okay. Ma'am, actually, uh, ma'am, can you hear me?
Yes, ma'am.
ನೀವು ತೊಗೊಬೋದು.
Yes.
ಮತ್ತು ಇದು ಯು ಎಸ್ ಎನಲ್ಲಿ, ಕೆನಡಾನಲ್ಲಿ, you ಕೆನಲ್ಲಿ ಎಲ್ಲ ಅವೈಲೇಬಲ್ ಇದೆ ಈ ಒಂದು classes.
Yeah, actually, because of network issues, I'm hardly able to see you and understand the words.
and
Just tell me
Okay.
like demo ಕ್ಲಾಸ್ನ ನೀವು ನಿಮ್ಮ ಫಸ್ಟು ಚೆಕ್ಔಟ್ ಮಾಡಿ, ಅದು ಫ್ರೀ ಆಫ್ ಕಾಸ್ಟ್, ಏನೂ pay ಮಾಡಬೇಕಾಗಿಲ್ಲ.
if you completed the sh- uh, recording from the shooting purpose.
ಡೆಮೋ ಕ್ಲಾಸ್ನ ಚೆಕ್ಔಟ್ ಮಾಡಿಬಿಟ್ಟು ಅದಾದ ನಂತರ ನಿಮಗೆ ಬೇಕಿದ್ದರೆ ನೀವು ಕ್ಲಾಸ್ನ ಜಾಯಿನ್ ಮಾಡ್ಕೋಬೋದು.
Uh, one second, ma'am. I'll just.
ಇನ್ಫ್ಯಾಕ್ಟ್ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ, ಸೇಫ್ ಆಗಿದ್ದ ಲಿಂಕ್, ನೀವೇನು ಟೆನ್ಷನ್ ತೊಗೊಳ್ಳೋ ಹಾಗಿಲ್ಲ. ಒಂದು ಸತಿ ಡೆಮೋ ಕ್ಲಾಸ್ನ ಚೆಕ್ಔಟ್ ಮಾಡಿ ಅಂತ ಹೇಳ್ತೀನಿ.
Forty.
fourteen, fourteen, good. Okay, no worries, but I will show you the tiger. Happy?
That's the tiger.
I couldn't hear. Say again.
What is
That I have a tiger here. Three tigers I have.
You have it. Where is yours?
One, one, huh?
Where is yours?
Huh? What?
Where is your tiger? You said I have a tiger. Where is yours?
That's in my room.
Oh, <laughs> okay. So you can't bring it here, right?
Okay friends, ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ಏನಪ್ಪ ಅಂದರೆ ಇಡ್ಲಿ ಹಿಟ್ಟನ್ನ ರುಬ್ಬಿಡೋಣ ಅಂತ ನೆನೆಸಿದ್ದೆ ಮಧ್ಯಾಹ್ನನೇ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಾನು ನೆನೆಸಿದ್ದೆ. ಸೊ ಇವಾಗ ಇಡ್ಲಿಗೆ ರುಬ್ತಾ ಇದ್ದೀನಿ. ಆ್ಯಕ್ಚುಲಿ ಇಡ್ಲಿಗೆ ರುಬ್ಬೋದ್ಕಿಂತ ನನಗೆ ಇನ್ನೊಂದು ಏನಪ್ಪ ಅಂದರೆ ಇನ್ನೊಂದು ನೆನಪಾಯಿತು. ಸೊ ಏನಪ್ಪ ಅಂದರೆ ಈ ಒಂದು ಇಡ್ಲಿ ಹಿಟ್ಟನ್ನ ಹಾಕಿಡುವಂಥ ಒಂದು ಪಾತ್ರೆ. ಸೊ ಈ ಪಾತ್ರೆ ಬಂದ್ಬಿಟ್ಟು ನಮ್ಮಮ್ಮ ಸ್ಪೆಷಲಿ ಈ ತರ ನಿಮ್ಮ ಮನೇಲಿ ಅಂದ್ರೆ ನಮ್ಮ ಮದ್ವೆ ಆಗ ಹೊಸ್ತ್ರಲ್ಲಿ ನಮ್ಮಮ್ಮನೇ ನನಗೆ ಪಾತ್ರೆಗಳೆಲ್ಲ ಕೊಡ್ಸಿದ್ವು ಆಯ್ತಾ. ಸೊ ಆ ಟೈಮಲ್ಲಿ ಎಸ್ ಈ ಪಾತ್ರೆನ ನಮ್ಮಮ್ಮ ಅವಾಗ ನನ್ಗೆ ಈ ತರ ಇಡ್ಲಿ ಹಿಟ್ಟೇನಾದ್ರೂ ರುಬ್ದಾಗ ಅದನ್ನ ಹಾಕಕ್ಕೆ ಅಂತಾನೆ ತಕ್ಕೊಟ್ಟಿದಂತ ಒಂದು ಪಾತ್ರೆ ಇದು. ಸೊ ಇದನ್ನ ನಾನು ಒಂದೇ ಸತಿ ಯೂಸ್ ಮಾಡಿದ್ದು. ನಮ್ಮ ಎರಡು ವರ್ಷ ನಾವು ಸಪ್ರೇಟ್ ಆಗಿದ್ವಿ. ಆ ಎರಡು ವರ್ಷದಲ್ಲಿ ನಾನು ಒಂದೇ ದಿವಸ ಇದನ್ನ ಯೂಸ್ ಮಾಡಿದ್ವಿ. Because ನಾವಿಬ್ರೇ ಅಲ್ವಾ, ಅಷ್ಟೊಂದೇನು ಹಿಟ್ಟು ರುಬ್ತಾ ಇರ್ಲಿಲ್ಲ. ಇನ್ಫ್ಯಾಕ್ಟ್ ನಮ್ಮಮ್ಮನೇ ನನ್ಗೆ ಕೊಟ್ಟು ಕಳ್ಸ್ಬಿಡೋರು, ಅಯ್ಯೋ ಸುಮ್ನೆ ನೀನ್ ಏನ್ ನೀನೇನ್ ರುಬ್ತೀಯಾ, ಇನ್ನೇನ್ ಎಲ್ಲಿಡ್ತೀಯಾ, ಫ್ರಿಡ್ಜ್ ಇರ್ಲಿಲ್ಲ ಅವಾಗ. ಸೊ ಎಷ್ಟಾಗು ಎಷ್ಟು ಬೇಕೋ ನಮ್ಮಿಬ್ರಿಗೆ ಅಷ್ಟಕ್ಕೆ ಮಾತ್ರ ಕೊಟ್ಟು ಕಳ್ಸೋರು, ಆ ಥರ ಮಾಡೋರು. ಬಟ್ ಇವಾಗ ಅಂದ್ರೆ ಇದು ಸೆಕೆಂಡ್ ಟೈಮ್ ಅನ್ಸುತ್ತೆ ನಾನು ಇದ್ರಲ್ಲಿ <laughs> ರುಬ್ಬಿ ಹಾಕ್ತಾ ಇರೋದು. ಒಂಥರ ಚೆನ್ನಾಗಿದೆ, ನಂಗಂತೂ ಸಖತ್ ಇಷ್ಟ ಈ ಪಾತ್ರೆ, ಫುಲ್ ಸ್ಟೀಲ್ದು, ತುಂಬಾ ಚೆನ್ನಾಗಿದೆ. ಇಡ್ಲಿ ಹಿಟ್ ಈ ತರ ಹಿಟ್ಟೆಲ್ಲ ರುಬ್ಬಿ ಇಡೋದಿಕ್ಕೆ ತುಂಬಾ ಚೆನ್ನಾಗಿದೆ. ಸಡನ್ಲಿ ಇವಾಗ ರುಬ್ತಾ ರುಬ್ತಾ ಅದನ್ನ ನೆನಪಾಯ್ತು, ಅದಕ್ಕೆ ನಿಮ್ ಜೊತೆ ಶೇರ್ ಮಾಡ್ಕೊಂಡೆ. ಅಂತ ತುಂಬಾ ಜನ ಕೇಳ್ಬೋದು, ನೀವು ಇಡ್ಲಿಗೆ ರುಬ್ಬೋದಕ್ಕೆ ಏನ್ ಹಾಕ್ತೀರಾ ಅಂತ ಎಲ್ಲ. ಸೊ ನನ್ನ ಇಡ್ಲಿ ನೆನ್ಸ್ದಾಗ ಇಡ್ಲಿ ಅಕ್ಕಿ ಮತ್ತೆ ರೇಷನ್ ಅಕ್ಕಿ ಒಂದ್ ಸ್ವಲ್ಪ ನೆನ್ಸಿರ್ತೀನಿ. ಅದಾದ ನಂತರ ಉದ್ದಿನ ಬೇಳೆ, ಒಂದ್ ಚೂರೇ ಚೂರ್ ಮೆಂತ್ಯ, ಒಂದಿಷ್ಟೇ ಮೆಂತ್ಯ, ಮತ್ತೆ ಒಂದ್ ಸ್ವಲ್ಪ ಅವಲಕ್ಕಿ, ಮತ್ತೆ ಒಂದ್ ಸ್ವಲ್ಪ ಅನ್ನ, ಇದನ್ನ ನೆನ್ಸ್ತೀನಿ. ನೆನ್ಸ್ಬಿಟ್ಟು ಸಂಜೆ ಹಿಂಗೆ ರುಬ್ಬಿಟ್ಟು ಇಡೋದು, ಆ ಥರ ಮಾಡ್ತೀನಿ. ತುಂಬಾ ಜನ ಬೇರೆ ಬೇರೆ ರೀತಿ, ಕೆಲವೊಬ್ರು ಅವಲಕ್ಕಿ ಹಾಕಲ್ಲ, ಕೆಲವೊಬ್ರು ಅನ್ನ ಹಾಕಲ್ಲ. ಸೊ ಈ ರೀತಿ ಕೆಲವೊಬ್ರು ಬೇರೆ, ಇನ್ನು ಕೆಲವೊಬ್ರು ಬೇರೆ ಬೇಳೆಗಳೆಲ್ಲ ಹಾಕ್ತಾರೆ ದೋಸೆಗೆ, ಆ ಥರ ಎಲ್ಲ ಇದ್ರೆ.
ಹಾಗೂ ಫ್ರೆಂಡ್ಸ್, ನೆನ್ನೆ ನಾನೊಂದು ವ್ಲಾಗ್ ಹಾಕಿದ್ದೆ, ಲೈಕ್ ಲಚ್ಚುಗೆ ನಾನು ಡಾಮಿನೇಟ್ ಮಾಡ್ತೀನಿ ಅಂತ ಅನಿಸುತ್ತೆ ಕೆಲವೊಬ್ಬರಿಗೆ ಅಂತ. ಆ್ಯಂಡ್ ಅದಕ್ಕೆ ನಿಮ್ಮ ಅಭಿಪ್ರಾಯನ ಕೂಡ ಕೇಳಿದೆ. ಸೊ ತುಂಬ ಜನ ಹೌದು ನೀವು ಡಾಮಿನೇಟ್ ಮಾಡ್ತೀರಾ ಸುಪ್ರಿಯಾ ಅಂತ ಹೇಳಿದ್ದೀರಾ. ಆ್ಯಂಡ್ ತುಂಬ ಜನ ಇಲ್ಲ ನಮ್ಗೆ ಹಾಗೇನು ಅನ್ಸಲ್ಲ, ಅಕ್ಕ ತಂಗಿರಂದರೆ ಅದೆಲ್ಲ ಸಹಜನೇ, ಅದೆಲ್ಲ ಇದ್ದೇ ಇರುತ್ತೆ ಅಂತಲೇ ಕೂಡ ಹೇಳಿದ್ದೀರಾ. ಸೊ ನನಗೇನು ಅನ್ಸುತ್ತಪ್ಪ ಅಂದರೆ, ನಾನು ನಿಜವಾಗ್ಲೂ ಇದುವರೆಗೂ ಯಾವತ್ತೂ ಡಾಮಿನೇಟ್ ಮಾಡಬೇಕು ಅಂತ ಮಾಡಿಲ್ಲ ನನ್ನ ತಂಗಿಗೆ. ಬಟ್ ಎಸ್, ನಾನು ಸಜೆಷನ್ಸ್ ತುಂಬ ಕೊಡ್ತೀನಿ, ಕರೆಕ್ಟಾಗಿದ್ದರೆ ಕರೆಕ್ಟಾಗಿದೆ ಅಂತ ಹೇಳ್ತೀನಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತೀನಿ. ಇದು ನನ್ನ ತಂಗಿನೂ ಕೂಡ ಪಾಲನೆ ಮಾಡ್ತಾರೆ. ಸೊ ನನಗೂ ಕೂಡ ಅದೇ ರೀತಿಯಾಗಿರ್ತಾರೆ. ನಮ್ಮ ಮೂರು ಜನದಲ್ಲಿ ನಾವು ಯಾರನ್ನೂ ಯಾರೂ ಡಾಮಿನೇಟ್ ಮಾಡೋಕ್ಕೆ ಹೋಗೋದಿಲ್ಲ.
ಇನ್ಫ್ಯಾಕ್ಟ್ ಸಜೆಷನ್ ಕೊಡ್ತೀವಿ, ಏನು ಕರೆಕ್ಟಾಗಿದೆ ಏನು ತಪ್ಪಾಗಿದೆ ಅದನ್ನು ಹೇಳ್ತೀವಿ. ಅದು ಲಚ್ಚು ಕೂಡ ಮಾಡ್ತಾಳೆ, ಇಲ್ಲ ಅಂತ ಅಲ್ಲ. ಸೊ ಕೆಲವೊಬ್ಬರಿಗೆ ಆಗ ಅನಿಸಿರ್ಬೋದು, that's okay. But S, ನಾವು ನಮಗೆ ಗೊತ್ತಿದೆ ನಾವು ಹೇಗಿದ್ದೀವಿ ಹೇಗಿಲ್ಲ ಅಂತ ಅಲ್ವಾ. ಸೊ ನಾನು ಜಾಸ್ತಿ ಜಸ್ಟಿಫಿಕೇಷನ್ ಕೊಡೋಕ್ಕೆ ಹೋಗೋದಿಲ್ಲ, ಅದು ನಿಮ್ಮ ನಿಮ್ಮ ಅಭಿಪ್ರಾಯ ಅಂತ ಅಂದ್ಕೊಂಡು ನಾನು ಕೂಡ ಸುಮ್ಮನಾಗ್ತೀನಿ ಅಷ್ಟೇ. ಸೊ ಅಕ್ಕಿಟ್ಟೆಲ್ಲ ರುಬ್ಬಾಯ್ತು. ಇವಾಗ ಅದನ್ನ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇವಾಗಲೇ ಇಟ್ಬಿಡ್ತೀನಿ. ನಾನು ಸೋಡಾ ಏನೂ ಹಾಕಲ್ಲ, ಕೆಲವೊಬ್ಬರು ಸೋಡಾ ಕೂಡ ಹಾಕ್ತಾರೆ. ನಾನು ಸೋಡಾ ಎಲ್ಲ ಏನೂ ಹಾಕಲ್ಲ, ಅದು ಹಾಗೇ ತುಂಬ ಚೆನ್ನಾಗಿ ಫ್ಲಫಿಯಾಗಿ ಬರುತ್ತೆ. ಆ್ಯಂಡ್ ನನ್ನ ಈ ಒಂದು ಲೈಫ್ ಹೇಗಿದೆ ಅಂತ ಕೂಡ ತುಂಬ ಜನ ಕೇಳ್ತಾ ಇದ್ದೀರಿ. So being a housewife, like ಇವಾಗ ಟಿಪಿಕಲ್ ಹೌಸ್ ವೈಫ್ ಥರನೇ ನನ್ನ ಒಂದು ಲೈಫ್ ರೂಟೀನ್ ಇರೋದು. ಸೊ ಚೆನ್ನಾಗಿದೆ ಒಂಥರ. ಮಕ್ಕಳ ಜೊತೆ ನಾನು ಯಾವತ್ತೂ ಈ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿರಲಿಲ್ಲ. ಸೊ ಒಂಥರ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ಓಕೆ ಫ್ರೆಂಡ್ಸ್, ಇವಾಗ ಡಿನ್ನರ್ದು ತಯಾರಿ ಮಾಡ್ತಾ ಇದ್ದೀನಿ. ಆವಾಗ್ಲೇನೆ ಹಿಟ್ಟು ಮಿದ್ದಿಟ್ಟಿದೆ ಚಪಾತಿಗೆ ಅಂತ. ಸೊ ಚಪಾತಿಗೆ ಬಂದ್ಬಿಟ್ಟು ಪಲ್ಯ ಕ್ಯಾಪ್ಸಿಕಮ್ ಮತ್ತೆ ಗೋಬಿ ಪಲ್ಯ ಮಾಡಿದ್ದೆ, ಕಾಲಿಫ್ಲವರ್ ಮತ್ತೆ ಕ್ಯಾಪ್ಸಿಕಮ್ ಹಾಕ್ಬಿಟ್ಟು ಮಧ್ಯಾಹ್ನ ಮಾಡಿದ್ದೆ. ಸೊ ಆ ಪಲ್ಯ ಇದೆ. ಅಂಡ್ ಇಲ್ಲಿ ಬಂದ್ ಮತ್ತೆ ರಸಂ ಕೂಡ ಮಾಡಿದ್ದೆ, because ಲಕ್ಷಿತ್ಗೆ ರೈಸ್ ತಿನ್ಸ್ತೀವಲ್ವಾ, ಸೊ ಅದಕ್ಕೆ ರಸಂ ಕೂಡ ಮಾಡಿದ್ದೆ. ಅಂಡ್ ಇಲ್ಲಿ ಸಿಂಬಾದು ಸರಿ ಕೂಡ ಆಲ್ಮೋಸ್ಟ್ ರೆಡಿ ಆಗಿದೆ. ಇವಾಗ ಚಪಾತಿ ಮಾಡಿ ಕೊಟ್ಬಿಡ್ತೀನಿ ಪುನೀತ್ಗೆ. ಪುನೀತ್ಗೆ ಏನಪ್ಪಾ ಅಂದ್ರೆ ಲೈಕ್ ರಸಂ ರೈಸ್ ಇದೆಲ್ಲ ಜಾಸ್ತಿ ಇಷ್ಟ ಆಗಲ್ಲ ಅವ್ರಿಗೆ. ಸೊ ಅದಕ್ಕೆ ಚಪಾತಿ ಮತ್ತೆ ಪಲ್ಯ ಕೊಟ್ಟು ಒಂದ್ ಸ್ವಲ್ಪ ರೈಸ್ ರಸಂ ಕೊಡ್ತೀನಿ, ಅವಾಗ ಬ್ಯಾಲೆನ್ಸ್ ಆಗ್ಬಿಡುತ್ತೆ. ತುಂಬಾ ಬೇಸಿಕ್ ಆಗಿ ಮಾಡ್ತೀನಿ, ಏನು ರುಬ್ಬಿ ಗುಬ್ಬಿ ಆ ಥರ ಎಲ್ಲ ಏನೂ ಹಾಕೋದಿಲ್ಲ. ತುಂಬಾ ಬೇಸಿಕ್ ಆಗಿ ಟೊಮ್ಯಾಟೊ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತೆ ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಬಿಟ್ಟು ಮಾಡ್ತೀನಿ, ತುಂಬಾ ಚೆನ್ನಾಗಾಗುತ್ತೆ. ಓಕೆ ಬನ್ನಿ ಇವಾಗ ಚಪಾತಿ ಮಾಡ್ತೀನಿ.
ಹಾಗೂ ಫ್ರೆಂಡ್ಸ್, ತುಂಬ ಜನ ಹೋಮ್ ಟೂರ್ನ ಕೂಡ ಕೇಳ್ತಾ ಇದ್ದೀರಾ. ಹೋಮ್ ಟೂರ್ನ ಮಾಡ್ತೀನಿ ಒಂದು ಸ್ವಲ್ಪ. ಏನು ಗೊತ್ತಾ, ನಾನು ಎಂಟಿ ಹೋಮ್ ಟೂರ್ ಆಲ್ರೆಡಿ ಕೊಟ್ಟಿದ್ದೀನಿ ನಿಮಗೆ. ಸೊ ನನ್ನ ಮನೇಲಿ ಒಂದು ಸ್ವಲ್ಪ ಎಲ್ಲ ಕಂಪ್ಲೀಟಾಗಿ ಸೆಟಲ್ ಮಾಡಿದ ನಂತರ ಒಂದು ಫುಲ್ ಹೋಮ್ ಟೂರ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಒಂದು ಸ್ವಲ್ಪ ಟೈಮ್ ಕೊಡಿ. ನನಗೆ ಈ ಎಂಗೇಜ್ಮೆಂಟು, ಈ ಹುಷಾರು ತಪ್ಪಿದ್ದು ಇದೆಲ್ಲ ಇದರಿಂದ ಸ್ವಲ್ಪ ಡಿಲೇ ಆಗೋಯ್ತು. ಬಟ್ ಆದಷ್ಟು ಬೇಗನೆ ನಿಮ್ಮ ಜೊತೆ ಹೋಮ್ ಟೂರ್ನ ಕೂಡ ಶೇರ್ ಮಾಡ್ಕೊತೀನಿ. ತುಂಬ ಸ್ಪೆಷಲಾಗಿ ಶೇರ್ ಮಾಡ್ಕೊತೀನಿ, ನಿಮಗೂ ಕೂಡ ತುಂಬ ಜಾಸ್ತಿ ಇಷ್ಟ ಆಗುತ್ತೆ. ಮತ್ತು ತುಂಬ ಐಡಿಯಾಸ್ನ ಕೂಡ ಶೇರ್ ಮಾಡ್ತೀನಿ, ಸೊ that ನೀವು ಕೂಡ ನಿಮ್ಮ ಮನೆ ಏನಾದರೂ ಡೆಕೋರೇಟ್ ಮಾಡಬೇಕು ಅಂದರೆ ಆ ರೀತಿಯಾಗಿ ಮಾಡ್ಕೋಬೋದು. ಆ್ಯಂಡ್ ಮಧ್ಯ ಮಧ್ಯ ನಮ್ಮನೆ ಕೋಗಿಲೆ ಕೂಡ ಕೂಗ್ತಾ ಇರುತ್ತೆ ಹೀಗೆ, ಸೊ ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ ಯಾರೂ.
Okay friends, so yes, the most requested ನನ್ನ ಸ್ಯಾರಿ ಹಾಗೂ ಬ್ಲೌಸ್ ಬಗ್ಗೆ ತುಂಬ ತುಂಬ ಅಯ್ಯೋ ಓಕೆ, ಸಾರಿ. ಸೊ ನನ್ನ ಸ್ಯಾರಿ ಹಾಗೂ ಬ್ಲೌಸ್ ಬಗ್ಗೆ ತುಂಬ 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 ರಿಕ್ವೆಸ್ಟ್ ಬರ್ತಾಯಿತ್ತು, ತೋರಿಸಿ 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 ಅಂತ. ಸೊ ಎಸ್, ತೋರಿಸ್ತಾ ಇದ್ದೀನಿ ಬನ್ನಿ. ಇದು ಸ್ಯಾರಿನ ನಾನು ಫೋಲ್ಡಿಂಗ್ ಕಂಪ್ಲೀಟಾಗಿ ಬಿಚ್ಚಿಲ್ಲ, ಅದಕ್ಕೆ ಹೀಗಿದೆ, ಬೇಜಾರು ಮಾಡ್ಕೋಬೇಡಿ. ಬಟ್ ಎಸ್, ಸೊ ನನ್ನ ಸ್ಯಾರಿ ಬಂದು ಇದು ನನ್ನ ಆ್ಯಕ್ಚುಲಿ ಇದು ಸುಮ್ಮನೆ ತೊಗೊಂಡಿದ್ದಂಥ ಸೀರೆ ಆಯಿತಾ. ನಾನು ಎಂಗೇಜ್ಮೆಂಟ್ಗೆ ಅಂತಲೇ ತೊಗೊಂಡಿರಲಿಲ್ಲ, ಸುಮ್ಮನೆ ನಾರ್ಮಲಾಗಿ ತೊಗೊಂಡಿದ್ದೆ, ಬಟ್ ಹೊಲ್ಸ್ಕೊಂಡಿದ್ದು ಎಂಗೇಜ್ಮೆಂಟ್ಗೆ ಅಂತಲೇ. ಸೊ ಎಸ್, ಈ ರೀತಿಯಾಗಿದೆ. ಫುಲ್ ಈ ಥರ lavender colour, lightish brinjal colour, ಏನು ಹೇಳ್ತಿರೋ ಗೊತ್ತಿಲ್ಲ. ಸೊ ಈ ಕಲರಲ್ಲಿ ಸ್ಯಾರಿ ಇರೋದು. ಆ್ಯಂಡ್ ಇದಕ್ಕೆ ಬಾರ್ಡರ್ ಬಂದು ಈ ರೀತಿಯಾಗಿ ಬಂದಿದೆ. ಸೊ ಈ ಸ್ಯಾರಿ ತುಂಬ ಚೆನ್ನಾಗಿದೆ. ಇದ್ರ ಮೇಲ್ಗಡೆ ನೋಡ್ಬೋದು, ಸೊ ಈ ಥರ ಲೈಟಾಗಿ ಚೆಕ್ಸ್ ಥರ ಪ್ಯಾಟರ್ನ್ ಎಲ್ಲ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣುತ್ತೆ ಉಟ್ಕೊಂಡ್ರೆ. ನಾನು ಪಕ್ಕದಲ್ಲಿ ಫೋಟೋ ಕೂಡ ಹಾಕಿರ್ತೀನಿ, if by chance ಯಾರಾದರೂ ನೋಡಿಲ್ಲ ಅಂದರೆ. ಸೊ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಈ ಸ್ಯಾರಿ ಆ್ಯಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ನಾನು ಕೊಟ್ಟಿದ್ದು ಸೆವೆನ್ ಥೌಸಂಡ್ ಅನ್ಕೊತೀನಿ, ಹಾಂ ಏಳು ಸಾವಿರ ರೂಪಾಯಿ. ಇದನ್ನು ನಾನು ತಗೊಂಡಿದ್ದು ಬಂದು ಮೈಸೂರಲ್ಲಿ. ಮೈಸೂರಲ್ಲಿ ನಾವೊಂದು ಮದುವೆಗೆ ಅಂತ ಹೋಗಿದ್ವಿ. ಮದುವೆಗೆ ಹೋದಾಗ ಸರಿ ಕರ್ನಾಟಕ ಸಿಲ್ಕ್ಸ್ಗೆ ಹಾಗೆ ಹೋಗಿ ಬರೋಣ, ಮೈಸೂರಲ್ಲಿ ಕರ್ನಾಟಕ ಸಿಲ್ಕ್ಸ್ ಇದೆ ಅಂತ ಗೊತ್ತಿರುತ್ತೆ ನಿಮಗೆ, ಮೈಸೂರವ್ರಿಗಂತೂ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಸುಮ್ಮನೆ ಹೋಗ್ಬಿಟ್ಟು ನೋಡ್ಕೊಂಬರೋಣ, ತುಂಬ ಜನ ತಗೊತಾ ಇರ್ತಾರೆ. ನಮ್ಮ ಮಂಡ್ಯದಲ್ಲಂತೂ ನನ್ನ ಅಕ್ಕಪಕ್ಕದ ಮನೆಯವರೆಲ್ಲ ಜಾಸ್ತಿ ಕರ್ನಾಟಕ ಸಿಲ್ಕ್ಸ್ಗೆ ಹೋಗೋದು. ಸರಿ ಆಯ್ತು ನೋಡ್ಕೊಂಬರೋಣ ಒಂದ್ಸತಿ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಅಲ್ಲಿ ಹೋದಾಗ ನನಗೆ ಈ ಸ್ಯಾರಿ ತುಂಬ ಜಾಸ್ತಿ ಇಷ್ಟ ಆಯಿತು. ಸೊ ಈ ಸ್ಯಾರಿನ ತಗೊಂಡೆ. ಆ್ಯಂಡ್ ಮಮ್ಮಿ ಕೂಡ ಒಂದು ಸಾಫ್ಟ್ ಸಿಲ್ಕ್ ಸ್ಯಾರಿನ ತಗೊಂಡ್ರು, ಅದು ಕೂಡ ತುಂಬ ಸಖತ್ತಾಗಿದೆ. ಸಿಮೆಂಟ್ ಕಲರಲ್ಲಿದೆ ಅದು. ಇನ್ನೊಂದ್ಸತಿ ಯಾವಾಗಾದ್ರೂ ಮಮ್ಮಿ ಮನೆಗೆ ಹೋದಾಗ ತೋರಿಸ್ತೀನಿ. ಆ್ಯಂಡ್ ಲಚ್ಚು ಸೀರೆ ಅಂತೂ ನೋಡಿರ್ತೀರಾ, ನಮ್ಮ ಲಡ್ಡು ನಾಮಕರಣಕ್ಕೆ ಉಟ್ಕೊಂಡಿದ್ಲಲ್ಲ, ಸೊ ಅವಳು ಆ ಸೀರೆ. ನಾವು ಆ್ಯಕ್ಚುಲಿ ಈ ಥರ ಫಂಕ್ಷನ್ಸ್ಗೆ ಅಂತ ತಗೊಂಡಿರಲಿಲ್ಲ, ಸುಮ್ಮನೆ ಅಲ್ಲಿ ಹೋಗಿ ನೋಡಿದಾಗ ನಮಗೆ ತುಂಬ ಜಾಸ್ತಿ ಇಷ್ಟ ಆಗಿತ್ತು. ಸೊ ಅವಾಗ ತಗೊಂಡಿದ್ದಂಥ ಸೀರೆಗಳಿವು. ಆ್ಯಂಡ್ ಇದು ನಿಜವಾಗ್ಲೂ ನನ್ನ ಮೈದಿನ ಎಂಗೇಜ್ಮೆಂಟಲ್ಲಿ ತುಂಬ ಹೈಲೈಟ್ ಮಾಡ್ತು ನನ್ನ ಅಂತಲೇ ಹೇಳ್ಬೋದು. ಈ ಒಂದು ಸೀರೆ ತುಂಬ ಸಖತ್ತಾಗಿ ಕಾಣಿಸುತ್ತೆ. ಬರೀ ಏಳು ಸಾವಿರಕ್ಕೆ ಇಷ್ಟು ಒಳ್ಳೆ ಸೀರೆ ಸಿಕ್ಕಿದೆ ಅಂದರೆ ಸೀರಿಯಸ್ ನಂಬಕ್ಕೆ ಆಗಲ್ಲ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಒಂದು ಸ್ವಲ್ಪ ಐರನ್ ಮಾಡಿಸ್ಬೇಕು, because ಇದ್ರ ದಿವಸ ಎಂಗೇಜ್ಮೆಂಟ್ ದಿವಸ ಚೆನ್ನಾಗಿ ಉಟ್ಕೊಂಡು ಫುಲ್ಲು ಬೆಳಗ್ಗೆಯಿಂದ ಸಂಜೆ ತನಕನೂ ತುಂಬ ಇದು ಮಾಡಿಬಿಟ್ಟಿದ್ದೀನಲ್ಲ, ಸ್ವಲ್ಪ ಐರನ್ ಹೋಗಿರೋ ಥರ ಇದೆ. ಬಟ್ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಕಾಂಚೀವರಂ ಸ್ಯಾರಿನೇ ಸೆವೆನ್ ತೌಸಂಡ್ ರುಪೀಸ್ದು. ಪ್ಯೂರ್ ಕ್ಯಾ ಕಾಂಚೀವರಂ ಅಂತ ಹೇಳೋದಿಲ್ಲ, because seven ತೌಸಂಡ್ಗೆ ನಿಮಗೆ ಪ್ಯೂರ್ ಕಾಂಚೀವರಂ ಸಿಗೋದಿಲ್ಲ. ಬಟ್ ಎಸ್, ಸೆಮಿ ಕಾಂಚೀವರಂ ಚೆನ್ನಾಗಿದೆ ಆಯಿತಾ. ಸೊ ಈ ಒಂದು ಸೀರೆ. ಆ್ಯಂಡ್ ಈ ಸೀರೆದು ಬ್ಲೌಸ್ ಬಂದು ನಾನು ಆ ಸೀರೆಗೆ ಬಂದಿದ್ದಂಥ ಬ್ಲೌಸ್ನೇ ಹೊಲಿಸ್ಕೊಂಡಿರೋದು. ಸೊ ಎಸ್, ಇದು ಬಂದು ಬ್ಲೌಸ್. ಒಂದೊಂದು ಮಣಿ ಬೀಳ್ತಾ ಇದೆ, ಹೋಗ್ಬಿಟ್ಟು ಹೇಳಬೇಕು ನಮ್ಮ ಟೇಲರ್ಗೆ, ಏನಪ್ಪ ಹಿಂಗೆ ಬೀಳಿಸ್ತಿದ್ದೀರಲ್ಲ ಮಣಿನ ಅಂತ.
ಓಕೆ ಫ್ರೆಂಡ್ಸ್, ಎಸ್, ಇದು ಬಂದು ಬ್ಲೌಸ್. ಆ್ಯಕ್ಚುಲಿ ನಾನು ಬ್ಲೌಸ್ ಡಿಸೈನ್ ಒಂದು ಕೊಟ್ಟಿದ್ದೆ, ಬಟ್ ಅವರು ಹೊಲಿಬೇಕಾದ್ರೆ ಸ್ಲೀವ್ಸ್ ಏನೋ ಹೀಗೆ ಮಾಡಿದರು, ಆದರೆ ಬ್ಯಾಕ್ನ ಈ ರೀತಿಯಾಗಿ ಮಾಡಿರಲಿಲ್ಲ. ಸೊ ಇಲ್ಲಿ ನೋಡಿದ್ರೆ ನೀವು ಆ ಬ್ಯಾಕ್ ಡಿಸೈನ್ನ ಫಸ್ಟ್ ಅವರೊಂದು ಮಾಡಿದ ಡಿಸೈನ್ನ ತೆಗೆದ್ಬಿಟ್ಟು ಈ ಮತ್ತೆ ಅದ್ರ ಮೇಲೆ ವರ್ಕ್ ಮಾಡಿ ಈ ಥರ ಡಿಸೈನ್ನ ಮಾಡಿರೋದು. ಸೊ <clears throat> ಸ್ವಲ್ಪ ಕೆಲಸ ಹಿಡ್ದಿದೆ ಅಂತಲೇ ಹೇಳ್ಬೋದು. ಸೊ ಇದು ಬಂದು ಬ್ಲೌಸ್ ತುಂಬ ಚೆನ್ನಾಗಿ ಹೊಲ್ದಿದ್ದಾರೆ. ಆ್ಯಂಡ್ <clears throat> ಈ ಬ್ಲೌಸ್ದು ಪ್ರೈಸ್ ಎಲ್ಲ ಹೇಳ್ತೀನಿ ನಾನು ನಿಮಗೆ ಮುಂದೆ. ಒಂದು ಸ್ವಲ್ಪ ಕಫ ಕಫ ಥರ ಆಗ್ಬಿಟ್ಟಿದೆ, ಕರೆಕ್ಟಾಗಿ ಮಾತಾಡೋದಕ್ಕೆ ಆಗೋದಿಲ್ಲ. ಓಕೆ ಫ್ರೆಂಡ್ಸ್, ಸೊ ಬ್ಲೌಸ್ ಬಂದು ಈ ರೀತಿಯಾಗಿದೆ. ಸೊ ಫ್ರಂಟಲ್ಲಿ ನೋಡಿದ್ರೆ ಈ ರೀತಿಯಾಗಿ ಒಂದು ಡಿಸೈನ್ನ ಮಾಡಿದ್ದಾರೆ, ಪ್ಯಾಟರ್ನ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಪ್ಯಾಟರ್ನ್. ಇಲ್ಲೊಂದು ಫ್ಲವರ್ ಥರ ಬರುತ್ತಲ್ಲ, ಒಂಥರ ಬ್ರೋಚ್ ಥರ ಕಾಣುತ್ತೆ. ಸೊ ಇಲ್ಲಿ ಸಾರಿ ಇಲ್ಲಿ ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದು ಫ್ರಂಟ್ ಪ್ಯಾಟರ್ನ್ ಈ ರೀತಿಯಾಗಿ ಮಾಡಿದ್ದಾರೆ. ಆ್ಯಂಡ್ ಇದರದ್ದು ಬ್ಯಾಕ್ ಅಂತೂ ಸಖತ್ತಾಗಿ ಮಾಡಿದ್ದಾರೆ. ಇದು ಬಂದು ಬ್ಯಾಕ್. ಸೊ ಬ್ಯಾಕ್ ಈ ರೀತಿಯಾಗಿ ಮಾಡಿದ್ದಾರೆ. ಹಾಗೂ ಇದರದ್ದು ಸ್ಲೀವ್ಸ್ ನೋಡಿದ್ರೆ ಈ ರೀತಿಯಾಗಿ ಮಾಡಿಸ್ಕೊಂಡಿದ್ದೀನಿ. ಸೊ ನನಗೆ ಒಬ್ಬರು ಕಾಮೆಂಟ್ ಮಾಡಿದ್ರಿ, ಸ್ಲೀವ್ಸ್ನ ನೀವು ಫುಲ್ ಇಲ್ಲಿಂದಾನು ಮಾಡಿಸ್ಕೋಬೇಕಿತ್ತು ವರ್ಕ್ ಅಂತ. ಇಲ್ಲ, ನನಗೆ ಆ ಥರ ಬೇಕಿತ್ತಿಲ್ಲ, because ನನ್ನ ಹತ್ರ ಆಲ್ರೆಡಿ ಆ ಥರ ಒಂದು ಸ್ಲೀವ್ಸ್ ಇದೆ. ಫುಲ್ ವರ್ಕ್ ನಾನು ಮದುವೆ ಟೈಮಲ್ಲಿ ಹೊಲಿಸ್ಕೊಂಡಿದ್ದೀನಿ ಇದೇ ಪ್ಯಾಟರ್ನಲ್ಲಿ, ಬಟ್ ಫುಲ್ ವರ್ಕ್. ಸೊ ಆ ಥರ ಬೇಕಿತ್ತಿಲ್ಲ ನಂಗೆ, ಬರೀ ಬಾರ್ಡರ್ ಮೇಲೆ ಮಾತ್ರ ಒಂದು ಸ್ವಲ್ಪ ಇಷ್ಟಕ್ಕೆ ಮಾತ್ರ ವರ್ಕ್ ಬೇಕಿತ್ತು. ಸೊ ಅದೇ ರೀತಿಯಾಗಿ ಮಾಡಿಸ್ಕೊಂಡಿದ್ದೀನಿ ನೋಡಿ, ಈ ರೀತಿಯಾಗಿದೆ. ಇದು ಬಂದು ಒಂದು ಸ್ವಲ್ಪ ಸೊ ಇದು ಫುಲ್ ಕಂಪ್ಲೀಟ್ಲಿ ಬಂದು ಹ್ಯಾಂಡ್ ವರ್ಕ್ ಮಾಡಿಸಿರುವಂಥ ಬ್ಲೌಸ್ ಆಯಿತಾ, ಮಷಿನ್ ವರ್ಕ್ ಏನೂ ಮಾಡಿಲ್ಲ, ಫುಲ್ ಹ್ಯಾಂಡ್ ವರ್ಕ್ ಈ ರೀತಿಯಾಗಿ ಬರುತ್ತೆ. ಸೊ ನನಗೆ ಈ ಅಂದರೆ ಬಾರ್ಡರ್ ಏನಿತ್ತಲ್ಲ, ಆ ಬಾರ್ಡರ್ನ ವೇಸ್ಟ್ ಮಾಡೋದು ಇಷ್ಟ ಇರಲಿಲ್ಲ. ಸೊ ಆ ಬಾರ್ಡರ್ನ ಹಾಕಿಸ್ಕೊಂಡು ಮೇಲ್ಗಡೆ ಅದ್ರ ಬಾರ್ಡರ್ ಮೇಲ್ಗಡೆ ಮಾತ್ರ ಒಂದು ಸ್ವಲ್ಪ ಈ ರೀತಿಯಾಗಿ ವರ್ಕ್ ಮಾಡಿ ಆ್ಯಂಡ್ ಇಲ್ಲೆಲ್ಲ ಫ್ರೀ ಬಿಡಿ ಅಂತ ಹೇಳಿದೆ. ಸೊ ಅದೇ ರೀತಿಯಾಗಿ ಮಾಡಿದ್ದಾರೆ. ಆ್ಯಂಡ್ ಇದು ಕೆಳಗಡೆ ಪಾರ್ಟಲ್ಲಿ ನನಗೆ ತುಂಬ ವರ್ಕ್ ಬೇಕಿತ್ತಿಲ್ಲ. ಸೊ ಸುಮ್ಮನೆ ಲೈಟಾಗಿ ಒಂದು ಸ್ವಲ್ಪ ಇದ್ರ ವರ್ಕ್ನ ಮಾಡಿ ಈ ಥರ ಬೀಡ್ಸ್ನ ಹಾಕಿಸ್ಕೊಂಡಿದ್ದೀನಿ. ಸೊ ನನಗೆ ಈ ಥರ ಬೀಡ್ಸ್ ನನಗೆ ತುಂಬ ಟೈಮಿಂದ ಈ ರೀತಿಯಾಗಿ ಬೀಡ್ಸ್ ಕೊಡಿಸ್ಕೋಬೇಕು ಅಂತ ಆಸೆ ಇತ್ತು. ಸೊ ಈ ರೀತಿಯಾದಂಥ ಬೀಡ್ಸ್ನ ಕೊಡಿಸ್ಕೊಂಡಿದ್ದೀನಿ. ಸೊ ಎಸ್ ಫ್ರೆಂಡ್ಸ್, ಇದು ಬಂದು ಕಂಪ್ಲೀಟ್ ಬ್ಲೌಸ್ ಈ ರೀತಿಯಾಗಿ ಕಾಣುತ್ತೆ. ನಾನು ಕ್ಲೋಸಪ್ ಲುಕ್ ಕೂಡ ಹಾಕಿರ್ತೀನಿ, ನೀವು ಚೆಕ್ಔಟ್ ಮಾಡ್ಕೊಳ್ಳಿ. ಬಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಲೈಕ್ ಪ್ಯಾಟರ್ನ್ಸ್ ಎಲ್ಲ ಅಂತೂ ಸಿಕ್ಕಾಪಟ್ಟೆ ಸಖತ್ತಾಗಿ ಮಾಡಿದ್ದಾರೆ. ಬ್ಯಾಕಲ್ಲಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ, ಈ ರೀತಿಯಾಗಿದೆ. ಇದ್ರ ಕೆಳಗಡೆ ಪಾರ್ಟ್ ಡಿಸೈನ್ ಅಂತೂ ಇನ್ನೂ ಚೆನ್ನಾಗಿದೆ. ನಿಮಿಷ.
ಸೊ ಇದು ಬಂದು ಕೆಳಗಡೆ ಡಿಸೈನ್. ಆ್ಯಂಡ್ ಈ ಕಂಪ್ಲೀಟ್ ಬ್ಲೌಸ್ನ ನಾನು ಎಲ್ಲಿ ಸ್ಟಿಚ್ ಮಾಡಿಸಿದ್ದು ಅಂತ ನಾನು ಆಲ್ರೆಡಿ ಬ್ಲಾಗ್ನ ಹಾಕಿದ್ದೀನಿ, ಬೈ ಚಾನ್ಸ್ ನೋಡಿಲ್ಲ ಅಂದರೆ ನಾನು ಈ ಬ್ಲೌಸ್ನ ಬಂದು ಮಂಡ್ಯದಲ್ಲಿ ಅಲ್ಲಿ ಕನ್ಯಾ ಅಂತ ಇದೆ, ಸೊ ತುಂಬ ಫೇಮಸ್ ಮಂಡ್ಯದಲ್ಲಿ ಸುಭಾಷ್ ನಗರ ರೋಡ್ ಬರುತ್ತೆ. ಸೊ ಅಲ್ಲಿ ಕನ್ಯಾ ಅಂತ ತುಂಬಾ ಫೇಮಸ್ ಒಬ್ಬರು ಟೈಲರ್ ಅಂಗಡೀಲಿ ನಾನು ಇದನ್ನ ಸ್ಟಿಚ್ ಮಾಡಿಸಿದ್ದು. ಸೊ ಈ ಬೀಡ್ಸ್ ಮಾತ್ರ ಒಂದೊಂದೊಂದೊಂದು ಬೀಳ್ತಾ ಇದೆ, ಅದನ್ನು ನೋಡ್ಕೋಬೇಕು ಒಂಚೂರು. ಸೇಸ್ ಮಂಡ್ಯದಲ್ಲಿ ಕನ್ಯಾ ಶಾಪಲ್ಲಿ ನಾನು ಇದನ್ನ ಸ್ಟಿಚ್ ಮಾಡಿಸ್ಕೊಂಡಿದ್ದು. ಆ್ಯಂಡ್ ಇದ್ರದ್ದು ಪ್ರೈಸ್ ನನಗೆ ಈ ಕಂಪ್ಲೀಟ್ ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ಎಷ್ಟು ಪ್ರೈಸ್ ಆಗಿದೆ ಅಂತ ಕೂಡ ಕೇಳ್ತಾ ಇದ್ರಿ. ಸೊ ಇದ್ರದ್ದು ಪ್ರೈಸ್ ಬಂದು ನಿಮಗೆ ಒಂದು three point five to four thousand rupees ಆಗುತ್ತೆ ಈ ಬ್ಲೌಸ್ನ ಸ್ಟಿಚ್ ಮಾಡಿಸೋದಕ್ಕೆ. ಸೊ ನಾನೊಂದು ಸ್ವಲ್ಪ ಪರಿಚಯ ಅಂದರೆ ತುಂಬ ಬ್ಲೌಸಸ್ ಅವ್ರ ಹತ್ರ ಸ್ಟಿಚ್ ಮಾಡಿಸಿದ್ದೀನಿ, ನಾನು ಆಗಾಗ ಮಾಡಿಸ್ತಾನೆ ಇರ್ತೀನಿ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಕಡಿಮೆ ಮಾಡಿಕೊಂಡ್ರು. ಬಟ್ ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರ ತನಕ ಆಗುತ್ತೆ. ಆ್ಯಂಡ್ ಈ ಒಂದು ಡಿಸೈನ್ ಬಂದು ನೀವು ಎಲ್ಲಿಂದ ಸೆಲೆಕ್ಟ್ ಮಾಡಿದ್ರಿ ಅಂತ ಕೂಡ ಕೇಳ್ಬೋದು. ಸೊ ನಾನು ಇದನ್ನು ಬಂದು ತುಂಬ ಹುಡುಕ್ತಿದ್ದೆ. ಸೊ ಹುಡುಕಿ ಹುಡುಕಿ ಎರಡು ಬ್ಲೌಸ್ ಡಿಸೈನ್ನ ಕಂಬೈನ್ ಮಾಡಿ ಒಂದು ಬ್ಲೌಸ್ ಆಗಿ ನಾನು ಮಾಡಿದ್ದು. ಸೊ ಅದನ್ನು ಕೂಡ ಹಾಕಿರ್ತೀನಿ ಯಾವ ಎರಡು ಬ್ಲೌಸ್ನ ನಾನು ಕಂಬೈನ್ ಮಾಡಿದ್ದು ಅಂತ. ಸೊ ಈ ಎರಡು ಬ್ಲೌಸ್ ಡಿಸೈನ್ಸ್ ಏನು ನೋಡ್ತಾ ಇದ್ದೀರಲ್ಲ ಪಕ್ಕ ಪಕ್ಕ, ಸೊ ಇದ್ರದ್ದು ಒಂದ್ರದ್ದು ಬ್ಯಾಕ್ನ ತಗೊಂಡೆ, ಒಂದ್ರದ್ದು ಸ್ಲೀವ್ಸ್ನ ತಗೊಂಡು ಈ ಒಂದು ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಂಡಿದ್ದು. ಸೊ ನಾನು ಈ ಥರನೇ ಒಂದು ಸ್ವಲ್ಪ ಹಿಂಗೆ ಸ್ವಲ್ಪ ಇದನ್ನೆಲ್ಲ ಮಾಡೋದು ಜಾಸ್ತಿ. ಸೊ ಎಸ್ ಫ್ರೆಂಡ್ಸ್, ಇದು ಬಂದು ನನ್ನ ಕಂಪ್ಲೀಟ್ ಬ್ಲೌಸ್ ಡೀಟೇಲ್ಸ್ ಎಲ್ಲನೂ ಶೇರ್ ಮಾಡ್ಕೊಂಡಿದ್ದೀನಿ. I hope ನಿಮಗೆ ಇನ್ಫಾರ್ಮೇಟಿವ್ ಆಗಿ ಇತ್ತು ಅಂತ. ಆ್ಯಂಡ್ ಫ್ರೆಂಡ್ಸ್, ಈ ಒಂದು ಸೀರೆಗೆ ನಾನು ಕುಚ್ಚನ್ನ ನೋಡಿದ್ರೆ ಈ ರೀತಿಯಾಗಿ ಹಾಕಿಸ್ಕೊಂಡಿದ್ದೀನಿ. ಒಂದು ನಿಮಿಷ. ಸೊ ಈ ರೀತಿಯಾಗಿ ಕುಚ್ಚನ್ನ ಹಾಕಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಹಾಕೊಟ್ಟಿದ್ದಾರೆ, ಅಲ್ಲೇ ಮಂಡ್ಯದಲ್ಲೇ ಹಾಕಿಸ್ಕೊಳ್ಳೋದು. ಸೊ ಈ ಕುಚ್ಚು ಹಣ ಹಾಕೋದಕ್ಕೆ ಫೋರ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡಿದ್ದಾರೆ. ಲೈಕ್ ನನಗೆ ವರ್ತ್ ಅಂತ ಅನ್ನಿಸ್ತು, because ಇದರಲ್ಲಿ ಕ್ರಾಶಾ ವರ್ಕ್ ಮಾಡಿ ಈ ಥರ ಬೀಡ್ಸ್ ವರ್ಕ್ ಎಲ್ಲನೂ ಮಾಡಿದಾರಲ್ವ, ಸೊ ಅಫೋರ್ಡೆಬಲ್ ಅಂತಾನೆ ಅನ್ನಿಸ್ತು. ನಾನು ಇದನ್ನು ಫೋರ್ ಹಂಡ್ರೆಡ್ ರುಪೀಸ್ಗೆ ನಿಜವಾಗ್ಲೂ ಬೆಂಗಳೂರಲ್ಲಿ ಬರೀ ಒಂದು ಬೇಬಿ ಕುಚ್ಚು ಬರುತ್ತೆ ನೋಡಿ, ಅದನ್ನು ಹಾಕ್ಕೊಡ್ತಾರೆ ಅಷ್ಟೇ ನಮ್ಮ ಮನೆ ಹತ್ರ ಅಂತೂ. ಸೊ ಇದನ್ನು ನನ್ನ ಕುಚ್ಚು ಅದೆಲ್ಲ ಅಂತೂ ಮಂಡ್ಯದಲ್ಲೇ ಹಾಕಿಸ್ಬಿಡೋದು, ಚೆನ್ನಾಗಿ ಹಾಕ್ಕೊಡ್ತಾರೆ. Just four hundred rupees. ಹಾಗೂ ಫ್ರೆಂಡ್ಸ್, ತುಂಬ ಜನ ನನಗೆ ನನ್ನ ಜ್ಯುವೆಲರಿ ಡೀಟೇಲ್ಸ್ನ ಕೂಡ ಕೇಳ್ತಾ ಇದ್ರಿ. ಆ್ಯಕ್ಚುಲಿ ಜ್ಯುವೆಲರಿ ಡೀಟೇಲ್ಸ್ ನಾನು ಅಲ್ಲಿಗೆ ತಗೊಂಡು ಹೋಗಬೇಕಾದ್ರೆ ಒಂದು ವ್ಲಾಗ್ನ ಮಾಡಿದ್ದೀನಿ, ಪ್ರಾಬ್ಲಿ ನೋಡಿಲ್ಲ ಅನ್ಕೊತೀನಿ. ಸೊ ನನ್ನ ಲಾಂಗ್ ಹಾರದ ಡೀಟೇಲ್ಸ್ನ ಸ್ಪೆಷಲಿ ಅಲ್ಲಿ ನಾನು ಹಾಕೊಂಡಿದ್ದಂಥ ಒಂದು ಲಾಂಗ್ ಹಾರದ ಡೀಟೇಲ್ಸ್ನ ಕೇಳ್ತಾ ಇದ್ರಿ. ಬಟ್ ಏನಪ್ಪ ಅಂದರೆ ಅದು ಲಾಂಗ್ ಹಾರದ ಲಿಂಕ್ನ ಕೇಳ್ತಾ ಇದ್ದೀರಾ. ಲಾಂಗ್ ಹಾರದ ಲಿಂಕ್ ಕೊಡೋಕ್ಕಾಗಲ್ಲ, because ಅದು ಗೋಲ್ಡ್ ಜ್ಯುವೆಲರಿನೇ, ಅದು ಆರ್ಟಿಫಿಷಿಯಲ್ ಅಲ್ಲ. ನನ್ನ ಚೋಕರ್ ಕೂಡ ಅಷ್ಟೇ, ಅದರದ್ದು ಲಿಂಕ್ನ ಕೇಳ್ತಾ ಇದ್ರಿ, ಅದು ಕೂಡ ಗೋಲ್ಡ್ ಜ್ಯುವೆಲರಿ. ಅದು ನಾನು ಇತ್ತೀಚೆಗೆ ಶಾಪ್ ಮಾಡಿದ್ದು, ಅದ್ರದ್ದು ಕೂಡ ವೀಡಿಯೋನ ಹಾಕಿದ್ದೀನಿ, ನೀವು ನೋಡಿಲ್ಲ ಅಂದರೆ ಚೆಕ್ಔಟ್ ಮಾಡಿ. ಸೊ ಎಸ್, ಲಾಂಗ್ ಹಾರ ಕೂಡ ಅದು ಏನು ಬೀಡ್ಸ್ ಹಾರ ಐತಲ್ಲ ಅದು ಕೂಡ ಗೋಲ್ಡೇನೆ. ಸೊ ಲಿಂಕ್ ಅದಕ್ಕೇ ಕೊಡೋಕ್ಕಾಗೋದಿಲ್ಲ. ಬಟ್ ಅದ್ರದ್ದು ಸರಿ ಅದ್ರ ಡಿಸೈನ್ ಎಲ್ಲ ಕೂಡ ತೋರಿಸಿ ಅಂತ ಹೇಳಿದ್ರಿ. ತುಂಬ ಡೀಪಾಗಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಥವಾ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ತೋರಿಸ್ತೀನಿ, because ಅದು ಯಾವುದು ನಾನು ಇಲ್ಲಿ ಇಟ್ಕೊಂಡಿಲ್ಲ, ಮಮ್ಮಿ ಹತ್ರನೇ ಇರುತ್ತೆ, ಅದು ಇಲ್ಲಾಂದರೆ ಬ್ಯಾಂಕಲ್ಲಿರುತ್ತೆ. ಸೊ ನೋಡಬೇಕು, ಅದು ನನ್ನ ನೆನಪಿಲ್ಲ ಈಗ, ನನ್ನ ಮಮ್ಮಿ ಮನೇಲಿ ಇಟ್ಟಿದ್ದೀನ ಅಥವಾ ಬ್ಯಾಂಕಲ್ಲಿ ಇಟ್ಟಿದ್ದೀನ ಅಂತ ನೆನಪಿಲ್ಲ. ಬಟ್ ನೆಕ್ಸ್ಟ್ ಟೈಮ್ ತೊಗೊಂಬಂದಾಗ ನಾನು ಡೆಫಿನೆಟ್ಲಿ ನಿಮಗೆ ಅದ್ರದ್ದು ಕಂಪ್ಲೀಟ್ ವೀಡಿಯೋನ ಶೇರ್ ಮಾಡ್ತೀನಿ, ಆಯಿತಾ?
ಸೊ ಎಸ್, ಇನ್ನು ಈ ಒಂದು ಸೀರೆದು ಕೆಲಸ ಮುಗೀತು. ನೆಕ್ಸ್ಟ್ ಇನ್ನು ಯಾವಾಗ ಉಟ್ಕೊತೀನಿ ಈ ಸೀರೆ ಅಂತ ಗೊತ್ತಿಲ್ಲ. ಬಟ್ ಸೀರಿಯಸ್ ಇನ್ನೊಂದು ಸತಿ, ಇನ್ನೊಂದು ಎರಡು ಮೂರು ಸತಿ ಅಂತೂ ಡೆಫಿನೆಟ್ಲಿ ತುಂಬ ಉಟ್ಕೊತೀನಿ ಅಂತಲೇ ಹೇಳ್ಬೋದು. ತುಂಬ ಇಷ್ಟ ಆಗಿದೆ ನನಗೆ ಸೀರೆ, ಅದಕ್ಕೇ ಚೆನ್ನಾಗಿ ಕಾಣಿಸ್ತಿತ್ತಲ್ವ ಉಟ್ಕೊಂಡಾಗ ನಾನು ಅವತ್ತು. ಸೊ ಸೀರೆನ ಯಾವಾಗಲೇ ಆಗಲಿ ನೀಟಾಗಿ ಫೋಲ್ಡ್ ಮಾಡಿ ರೇಷ್ಮೆ ಸೀರೆನ ಒಂದು ಪಂಚೆ ಬಟ್ಟೆ ಬರುತ್ತೆ ನೋಡಿ, ಪಂಚೆ ಬಟ್ಟೆನಲ್ಲಿ ಸುತ್ತಬಿಟ್ಟಿಡಿ, ಏನೂ ಹಾಳಾಗೋದಿಲ್ಲ. ಇಲ್ಲಾಂದರೆ ನಿಮ್ಮ ಹತ್ರ ಈ ಥರ ಸ್ಯಾರಿದು ಕವ ಇದು ಬರುತ್ತಲ್ಲ ಬ್ಯಾಗ್ಸು, ಸ್ಯಾರಿ ಬ್ಯಾಗ್ ಒಳಗೂ ಪಂಚೆ ಬಟ್ಟೆನ ಸುತ್ತಬಿಟ್ಟಿಟ್ರು ಏನೂ ಆಗೋದಿಲ್ಲ. ಬಟ್ ಏನಪ್ಪ ಅಂದರೆ ವರ್ಷಕ್ಕೊಂದು ಸತಿ ಅಥವಾ ವರ್ಷಕ್ಕೆ ಎರಡು ಸತಿ ರೇಷ್ಮೆ ಸೀರೆಗಳನ್ನ ತೆಗೆದು ತೆಗೆದು ಒಂದು ಸ್ವಲ್ಪ ಬಿಸಿಲಿಗೆ ಹಾಕ್ತಾ ಇರಬೇಕು, ಅಂದರೆ ಒಂಥರ ಸ್ಮೆಲ್ ಬಂದ್ಬಿಡುತ್ತೆ ಅದು. ಓಕೆ, ಆಯಿತು, ನೀಟಾಗಿ ಫೋಲ್ಡ್ ಮಾಡಿದ್ದೀನಿ ನನ್ನ ಸೀರೆನ. ಸೊ ಇತ್ತೀಚೆಗೆ ಏನೆಲ್ಲ ಸೀರೆಗಳು ತೊಗೊಂಬರ್ತೀನಲ್ಲ ಮಮ್ಮಿ ಮನೆಯಿಂದ, ಎಲ್ಲನೂ ಇಲ್ಲೇ ಇಟ್ಬಿಡ್ತೀನಿ. ಸುಮ್ಮನೆ ಅಲ್ಲೂ ಕೂಡ ಸ್ಪೇಸ್ ಆಗ್ತಾ ಇಲ್ಲ, ಅದಕ್ಕೇ ಒಂದೊಂದು ಒಂದೊಂದು ಹುಟ್ಕೊಂಡು ಹುಟ್ಕೊಂಡು ಹಂಗೆಲ್ಲ ತೊಗೊಂಬಂದು ಇಟ್ಬಿಡ್ತೀನಿ. ಆ್ಯಂಡ್ ಒಂದು ಕೋಇನ್ಸಿಡೆನ್ಸ್ ಏನು ಗೊತ್ತಾ, ಸೀರಿಯಸ್ ನಂಗೆ ಇವಾಗ ಇಲ್ಲಿಂದ ನಿಂತ್ಕೊಂಡು ನೋಡ್ತಾ ಇದ್ರೆ ಒಂದು ಕೋಇನ್ಸಿಡೆನ್ಸ್ ಗೊತ್ತಾಗ್ತಿದೆ. ಇಲ್ಲಿ ಬನ್ನಿ, ಇಲ್ಲಿ ತೋರಿಸ್ತೀನಿ ನಿಮಗೆ. ಸೊ ಕೋಇನ್ಸಿಡೆನ್ಸ್ ನೋಡಿ, ಈ ಸೀರೆ ಕೂಡ ಲ್ಯಾವೆಂಡರ್ ಶೇಡ್ ಆಯಿತಾ, ಇದು ಇದು ಪೆಟಿಕೋಟ್ಸು. ಈ ಕೂಡ ಈ ಸೀರೆ ಕೂಡ ಸೇಮ್ ಅದೇ ಶ ಫ್ಯಾಮ್ಲಿದೇ ಒಂದು ಶೇಡು. ಇದೊಂದು ಮರೂನ್ ಕಲರಲ್ಲಿದೆ, ಇದನ್ನು ಸ್ಟಿಚ್ ಮಾಡಿಸಿಲ್ಲ ನಾನು, ಬಟ್ ಇದು ಕೂಡ ಅದೇ ಫ್ಯಾಮ್ಲಿದೆ, ಒಂದು ಡಾರ್ಕರ್ ಶೇಡ್ ಅಷ್ಟೇ ಹೇಳ್ಬೋದು. ಸೊ ಇದನ್ನು ಸ್ಟಿಚ್ ಮಾಡಿಸಿಲ್ಲ, ಇನ್ನೂ ಸ್ಟಿಚ್ ಮಾಡಿಸ್ಬೇಕು. ಸೊ ಇದು ಕೂಡ ಈ ಥರ ದೇವಸ್ಥಾನ ಗಿವಸ್ಥಾನ ಅದಕ್ಕೆಲ್ಲ ಹಾಕೋಬೋದಲ್ವಾ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದು. ಇದನ್ನು ಸ್ಟಿಚ್ ಮಾಡಿಸ್ಬೇಕು, ಸೈಡಿಗೆ ಇಟ್ಟಿರ್ತೀನಿ. ಆ್ಯಂಡ್ ನೋಡಿ ಇಲ್ಲಿ ಇನ್ನೊಂದು ನನ್ನ Mysuru silk, crepe Mysuru silk, ಅದು ಅದು ಕೂಡ ಅದೇ ಶೇಡು. ಮತ್ತು ಇದರಲ್ಲಿ ಕೂಡ ಅದೇ ಶೇಡ್ ಇದೆ. ಇನ್ನೊಂದು ಕೂಡ almost maroon colour shade. So all ಎಷ್ಟೊಂದು ಒಂದೇ ಶೇಡಲ್ಲಿರುವಂಥ ಸೀರೆಗಳಿದ್ದಾವೆ. ಇದೆಲ್ಲನೂ ಇವಾಗ ಇನ್ನು ಸಾಕು, ಈ ಕಲರ್ ತಗೋಬಾರ್ದು ಅಂತ <laughs> ಅನ್ಕೊಬಿಟ್ಟಿದ್ದೀನಿ. ತುಂಬ ಅದೇ ಅದೇ ಶೇಡ್ ಆಗಿಬಿಟ್ಟಿದೆ. ಆ್ಯಂಡ್ ಇದೆರಡು ಸೀರೆ ಇದೆ. ಸೊ ಇದು ಆಲ್ರೆಡಿ ಸ್ಟಿಚ್ ಆಗಿದೆ ಆಯಿತಾ. ಸೊ ನಾನು ನಿಮಗೆ ಬ್ಯಾಗ್ ಹೇಳ್ತಿದ್ನಲ್ಲ, ಈ ರೀತಿಯಾದಂಥ ಬ್ಯಾಗ್ ಬರುತ್ತೆ. ಸೊ ಈ ರೀತಿಯಾದಂಥ ಬ್ಯಾಗಲ್ಲಿ ನೀವು ನಿಮ್ಮ ಸೀರೆನ ಸ್ಟೋರ್ ಮಾಡ್ಬೋದು. ಆ್ಯಂಡ್ ಈ ಒಂದು ಸೀರೆ ಏನಿದೆಯಲ್ಲ, ಇದು ನನ್ನ ಕೋ ಸಿಸ್ಟರ್ ನನಗೆ ನನ್ನ ಫಸ್ಟ್ ಸೀಮಂತ ಅಂದರೆ ಲಕ್ಷಿ ಟೈಮಲ್ಲಿ ಗಿಫ್ಟ್ ಮಾಡಿದಂಥ ಸೀರೆ. ತುಂಬ ಚೆನ್ನಾಗಿ ಕಾಣುತ್ತೆ ಈ ಸೀರೆ ಕೂಡ. ಇದರಲ್ಲಿ ಕೂಡ ಅದೇ ಶೇಡ್ ಇದೆ ನೋಡಿ. ಸೊ ಆಲ್ಮೋಸ್ಟ್ ಎಲ್ಲ ಸಿಮಿಲರ್ ಶೇಡ್ಸೇ ಇದ್ದಾವೆ.
ಎಲ್ಲ ಹಾಗೆ ಓಪನ್ ಮಾಡಿ ಇಡ್ತೀನಿ. ಆ್ಯಂಡ್ ಇದೊಂದು ಸೀರೆ ಇದೆ, ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ ಸೀರೆ. ನಾನು ಯಾವತ್ತೂ ನಿಮ್ಮ ಜೊತೆ ಉಟ್ಕೊಂಡು ತೋರಿಸಿಲ್ಲ, ಬಟ್ ತುಂಬ ಸಖತ್ತಾಗಿ ಕಾಣುತ್ತೆ. ನೋಡೋಣ, ಯಾವಾಗಲಾದರೂ ಏನಾದರೂ ಒಂದು ಈವೆಂಟ್ ಇದ್ದರೆ ಉಟ್ಕೊತೀನಿ. ತುಂಬ ಚೆಂದ ಕಾಣುತ್ತೆ ಈ ಸೀರೆ. ಆ್ಯಕ್ಚುಲಿ ನಾನು ನನ್ನ ಕೋ ಸಿಸ್ಟರ್ದು ಮನೆ ಅಂದರೆ ಅಲ್ಲಿ ರಾಮನಗರದಲ್ಲಿ ಚ ಚಾಮುಂಡಮ್ಮನ ಹಬ್ಬ ಅಂತ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ. ಸೊ ಅಲ್ಲಿಗೆ ಹೋಗಬೇಕು ಅಂತ ಅಂದ್ಕೊಂಡು ಈ ಸೀರೆನ ಮಮ್ಮಿ ಮನೆಯಿಂದ ತಂದಿದ್ದು. ಇದು ಮತ್ತು ಅದು ಎರಡರಲ್ಲಿ ಯಾವುದಾದ್ರೂ ಉಟ್ಕೊಂಡು ಹೋಗೋಣ ಅಂತ. ಬಟ್ ಏನಾಯ್ತಪ್ಪ ಅಂದರೆ ಅದೇ ಟೈಮ್ಗೆ ಮಾಮ ತೀರ್ಕೊಂಡ್ರು. ಸೊ ನಾನು ಅಲ್ಲಿ ಹಬ್ಬಕ್ಕೆಲ್ಲೂ ಹೋಗೋಕ್ಕಾಗಲಿಲ್ಲ. ಸೊ ಹಾಗೇ ಇದೆ ಮನೇಲಿ, ನೋಡೋಣ ನೆಕ್ಸ್ಟ್ ಟೈಮ್ ಪಕ್ಕ ಉಟ್ಕೊತೀನಿ. ಈ ಸೀರೆಗೂ ಕೂಡ ವರ್ಕ್ ನೋಡ್ಬೋದು, ತುಂಬ ಲೈಟ್ ವರ್ಕ್, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಿಂಗೆ ಈ ಥರ ಪ್ಯಾಚ್ ವರ್ಕ್ ಮಾಡಿ ಅದ್ರ ಮೇಲೆ ಚಿಕ್ಕ ಚಿಕ್ಕದು ಈ ಥರ ಬೀಡ್ಸ್ ಮಾಡಿದ್ದಾರೆ ಅಷ್ಟೇ, ಚೆನ್ನಾಗಿದೆ. ಯಾವಾಗಲಾದರೂ ಉಟ್ಕೊಂಡಾಗ ತೋರಿಸ್ತೀನಿ. ಸೊ ಅದೊಂದು ಮಾತ್ರ ಬ್ಯಾಗಲ್ಲಿದೆ, ಇನ್ನು ಮಿಕ್ಕಿದ ಸೀರೆಗಳು ಇದೇ ಥರ ಬ್ಯಾಗಲ್ಲಿ ತೊಗೊಂಬಂದು ಹಾಕ್ಬಿಟ್ರೆ ಎಲ್ಲ ಚೆನ್ನಾಗಿರುತ್ತೆ ಸೇಫಾಗಿ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಇವತ್ತಿನ ವ್ಲಾಗ್ನ ಕೂಡ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಅಂದ್ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.